ಸಮರ್ಪಣೆ ಮಾಡುವುದೇನಿದೆ ಇದು ಮಾನಸಿಕ, ಏನು ಮಾಡಬೇಕಾಗಿಲ್ಲ, ಏನೇನು ಮಾಡಬೇಕಾಗಿಲ್ಲ. ನಾನು ಅನೇಕ ಬಾರಿ ಹೇಳ್ತಿರ್ತೇನೆ, ಅನೇಕ ಬಾರಿ ಹೇಳ್ತೇನೆ, ಏನು ಮಾಡಬೇಕಾಗಿಲ್ಲ. It is just outlook, change your outlook. It's the greatest super spirituality. ಅತ್ಯದ್ಭುತವಾದಂತಹ ಅಧ್ಯಾತ್ಮ. ಹೆಂಡತಿ ಬಿಡೋದು, ಮಕ್ಕಳನ್ನು ಬಿಡೋದು, ಅವರೆಲ್ಲ ದೊಡ್ಡವರಿದ್ದಾರೆ, ಅವೆಲ್ಲ ನಮಗಾಗೋದಿಲ್ಲಲ್ಲ, ಬೇಡ. ಮನಸ್ಸಿನಿಂದ ದೇವರ ಅಧೀನರಿವರು, ದೇವರ ದಾಸರಿವರು ಎಂದಾಗಿ ಬೆಳಗ್ಗೆ ಸಂಜೆ ಎರಡು ಹೊತ್ತು ನಾವು ಜಪ ಪಾರಾಯಣಾದಿಗಳನ್ನು ಮಾಡುವ, ಪೂಜಾ ಕೈಂಕರ್ಯವನ್ನು ಮಾಡುವ ಸಂದರ್ಭದಲ್ಲಿ ಸ್ಮರಣೆ ಮಾಡುವುದಕ್ಕೆ ಎಷ್ಟು ಕಷ್ಟ ಇದೆ, ಏನು ಕಷ್ಟ ಇದೆ. ಆಚಾರ್ಯರು ಹೇಳಿದರಲ್ವೇ ತತ್ವ ಸಂಖ್ಯಾನದ ಯಾವುದದು, ಯೇ ತತ್ಪರತಂತ್ರಂತೋ ಸರ್ವಮೇವ ಹರೇ ಸದಾ ವಶಮಿತ್ಯೇವ ಜಾನಾತಿ ಸಂಸಾರಾನ್ ಮುಚ್ಯತೆ ಸಹ. ಎಷ್ಟು ಕಷ್ಟ ಇದೆ, ಏನು ಕಷ್ಟ ಇದೆ. ಇಡೀ ಜಗತ್ತು ಭಗವಂತನ ಅಧೀನ, ಪರಮಾತ್ಮ ಸರ್ವಸ್ವಾಮಿ, ಇದೆಲ್ಲವೂ ಭಗವಂತನ ಪೂಜೆಗೆ ಸಾಧನವಾದದ್ದು. ಎಷ್ಟು ಸುಲಭವಾದದ್ದು. 5ರಿಂದ 8 ಸೆಕೆಂಡುಗಳು ಸಾಕು. ಇಷ್ಟು ನಮಗೆ ಅಂದರೆ ನಾವು ಅದಕ್ಕೆ ಗಮನ ಕೊಟ್ಟರೆ, ಅಷ್ಟು ಅವಧಾನ ತಾಳಿದರೆ, ಆ ಸಾಧನೆಯಲ್ಲಿ ನಮಗೆ ತಾದಾತ್ಮ್ಯವಿದ್ದರೆ, ಅಷ್ಟು ಅವಶ್ಯಕತೆ ತೋರಿದರೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಸ್ವಾಪಂ ಪ್ರಾಪಯತಿ ಶ್ರಮಾಪಹೃತಯೇ ಕಲ್ಪಾವಸಾನೇ ಚಯ. ಮಲಗಿದಾಗ, ಮಲಗುವಾಗ, ಮಲಗುವ ಮುಂದೆ, ಮಲಗಿ ಎದ್ದ ಮೇಲೆ, ಮಧ್ಯದಲ್ಲಿ ಮಲಗಿ ಎದ್ದಾಗ, ಮಧ್ಯದಲ್ಲಿ ಎದ್ದಾಗ ಸ್ವಾಮಿ ಪರಮಾತ್ಮ ನಿದ್ರೆ ಕೊಟ್ಟಿದ್ದಾರೆ. ಎಂಥ ಅದ್ಭುತವಾದದ್ದು ರೀ, ಅತ್ಯಂತ ಸುಂದರವಾದ ಡಿವೈಸ್. ಮನಸ್ಸು ಹಗರಾಯಿತು, ಇಂದ್ರಿಯಗಳು ಹಗರಾಯಿತು, ದೇಹದಲ್ಲಿ ಎಲ್ಲ ಚಂದವಾಯಿತು, ಮತ್ತೆ ಉತ್ಸಾಹ ಬಂತು, ಶಕ್ತಿ ಕುಗ್ಗಿ ಹೋಗಿತ್ತು. ಎತ್ತೆ ಎಲ್ಲ ಸತ್ಕರ್ಮವನ್ನು ಪಾಪಕರ್ಮವನ್ನು ಮಾಡಲಿಕ್ಕೆ ಪರಮಾತ್ಮ ಬೂಸ್ಟರ್ ಕೊಟ್ಟ. ಇಷ್ಟೆಲ್ಲವನ್ನು ಮಾಡಿದ ದೇವರಿಗೆ ಪರಮಾತ್ಮ ನಿದ್ರೆಯನ್ನು ಕೊಡ್ತಾ ಇದ್ದಿ. ಸ್ವಾಮಿ, ನೀನು ಕೊಡುವಂತಹ ನಿದ್ರೆ ಇದು ನಿನ್ನ ಸೇವೆಗೆ ಅನುಕೂಲವಾಗುವಂತೆ ಇದು ದೇಹದಲ್ಲಿ ಚೈತನ್ಯವನ್ನು ತಂದುಕೊಳ್ಳಿ ಎಂದು ಪ್ರಾರ್ಥನೆ ಮಾಡಿ ಅವನಿಗೆ ಕೃತಜ್ಞತೆಯನ್ನು ಸಮರ್ಪಿಸುವುದು. ಎದ್ದಾದ ಮೇಲೆ ಪರಮಾತ್ಮ ಎಷ್ಟೋ ಜನರು ಮಲಗಿದವರು ಮಲಗೇ ಬಿಟ್ಟಿರ್ತಾರೆ, ನಿನ್ನ ಅನುಗ್ರಹ ತಪ್ಪಿದ್ದಕ್ಕೆ ನೀನು ಅನುಗ್ರಹ ಮಾಡಿ ನನ್ನನ್ನು ಎಬ್ಬಿಸಿದ್ದಿ ಸ್ವಾಮಿ, ಅನುಗ್ರಹವಾಗಲಿ, ಸಾಧನೆ ಹೆಚ್ಚೆದ್ದು ಎದ್ದದ್ದು ಸಾರ್ಥಕವಾಗಲಿ. ಹೇಳೋದು ಅಂದ್ರೇನು? ಹೇಳೋದು ಅಂದ್ರೇನು? ಹೇಳೋದು ಅಂತ ಅನ್ನೋದೇನಿದೆಯಲ್ಲ, ಬಹಳ ಮಹತ್ವದ್ದು, ಬಹಳ ಮಹತ್ವದ್ದು. ದೇಹ ಯೋಗಾದ್ವಾಸೋಪಿ.
ದೇಹಯೋಗ ಅಂದರೆ ದೇಹ ಸಂಬಂಧ, ಬಹಳ ಮಹತ್ವದ್ದು. ದೇಹ ಸಂಬಂಧ ಅಂದರೆ ದೇಹದ ಮೇಲೆ ಅಭಿಮಾನ. ದೇಹದ ಮೇಲೆ ಅಭಿಮಾನವಿದ್ದಂತಹ ಅವಸ್ಥೆ ಕೇವಲ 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 ಜಾಗರದಲ್ಲಿ, ಸುಷುಪ್ತಿಯಲ್ಲಿಲ್ಲ, ಸ್ವಪ್ನದಲ್ಲಿಲ್ಲ, ಅಸಂಪ್ರಜ್ಞಾತ ಸಮಾಧಿಯಲ್ಲಿಲ್ಲ, ಮೂರ್ಛೆಯಲ್ಲಿಲ್ಲ, ಪ್ರಳಯದಲ್ಲಿಲ್ಲ, ಎಲ್ಲೂ ಇಲ್ಲ. ಜಾಗರದಲ್ಲಿ ಮಾತ್ರ ದೇಹಾಭಿಮಾನವಿದೆ. ಆ ದೇಹಾಭಿಮಾನದಿಂದ ನಾನೇನು ಎಚ್ಚರಗೊಳ್ತೇನೆ, ಎಚ್ಚೆತ್ತುಕೊಳ್ತೇನೆ, ಅದು ಸಾರ್ಥಕವಾಗಲಿ. ಅಂದರೆ ನನ್ನ ದೇಹೇಂದ್ರಿಯಗಳ ಮೇಲೆ ಅಭಿಮಾನವನ್ನು ಮಾಡಿದ್ದಕ್ಕೆ ನಾನು ಕರ್ಮವನ್ನು ಆ ಇಂದ್ರಿಯಗಳಿಗೆ ದೇಹಕ್ಕೆ ಪ್ರೇರಣೆಯನ್ನು ಮಾಡಿ ಕರ್ಮವನ್ನು, ವಿಹಿತವಾದ ಕರ್ಮವನ್ನು ಮಾಡಿಸುವುದಕ್ಕೆ ಸಾಧ್ಯವಾಗತ್ತೆ. ದೇಹದ ಮೇಲೆ ಅಭಿಮಾನ ಇಲ್ಲ ಅಂದ್ರೆ ಮಲಗಿದ್ದಾನೆ, ಮೂರ್ಛೆಯಲ್ಲಿದ್ದಾನೆ, ಅಸಂಪ್ರಜ್ಞಾತ ಸಮಾಧಿ, ಏನ್ ಮಾಡ್ಲಿಕ್ಕೆ ಸಾಧ್ಯವಿದೆ ಅವನು? ವಿಹಿತವಾದ ಕರ್ಮಗಳನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ ಪ್ರಳಯಾದಿಗಳಲ್ಲಿ. ಆದ್ದರಿಂದ ಜಾಗರ ಅಂತನ್ನೋದು ಅಷ್ಟು ಬೆಲೆ ಬಾಳುವ ವಸ್ತು ಸ್ವಾಮಿ ಕೊಟ್ಟಿದ್ದಾನೆ, ಸಾರ್ಥಕಪಡಿಸುವಂತ ಪರಮಾತ್ಮನಿಗೆ ಎದ್ದ ತಕ್ಷಣಕ್ಕೆ ಕೇಳುವುದಕ್ಕೆ ಸಾಧ್ಯವಿದೆಯಲ್ಲ, ಕೇಳಬೇಕಲ್ಲ, ಕೇಳೋದಿಲ್ಲ ನಾವು. ಹಾಗಾಗಿ ಆ ವಿಧವಾದಂತಹದ್ದು ಇದು ಪರಮಾತ್ಮನಿಗೆ ಸಮರ್ಪಣೆ, ಪ್ರಾರ್ಥನೆ, ಈ ವಿಧವಾದಂತಹ ಸಾಧನೆಗಳು ನಮ್ಮಿಂದ ನಡೆಯುವಂತೆ ಪರಿಚಾರ್ಯಾಂ ಚೋಭಯತ್ರ ಮಹತ್ಸು ವಿಷ ಸಾಧುಷು ಪರಸ್ಪರಾನುಕಥನಂ ಪಾವನಂ ಭಗವದ್ಯಶಃ.